ಯಾವುದು ಇವಾಗ ಭತ್ತ ಇಡ್ತಾ ಇದ್ದಿದ್ದು ನೀವು?
ಇದು ಇದು ಇದು
ಹೆಂಗೆ ಎಂಟ್ರಿ ಅದಕ್ಕೆ?
ಅದಕ್ಕೆ ಮೇಲ್ಗಡೆಯಿಂದ ಹಾಕೋದು, ಇಲ್ಲಿ ಓಪನ್ ಆಗುತ್ತೆ.
ಹೆಂಗೆ ಓಪನ್ ಮಾಡ್ತೀರಾ?
ಈಗ ಓಪನ್ ಬೇಡ, ಹಾಂ, ಇಲ್ಲಿ ಬೀಳುತ್ತೆ ಭತ್ತ.
ಓಕೆ,
ಆಗ ಕೋಣೆ ಹಿಡಿದು ಬಿಟ್ರೆ ಆಯ್ತು, ಚೀಲ. ಇದು ಇದು ಓಪನ್ ಇದು ಹಾಗೆ
ಮಾಡಿ ಸ್ವಲ್ಪ. ತುಂಬ ಹೆಂಗೆ ತುಂಬ್ತೀರಾ?
ಮೇಲೆ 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 ಓಪನ್ ಇದೆ.
ಎಷ್ಟು ಇಡ್ಸುತ್ತೆ?
ಇದು ಇಪ್ಪ ಮುನ್ನ ಇಲ್ಲಿ ಹಾಕಿದಾರಲ್ಲ, ಇನ್ನೂರ ಎಂಬತ್ತು ಖಡ್ಗ ಅಂತ, ಒಂದು ಖಡ್ಗ ಅಂತ ನಲ್ವತ್ತು ಕೆ ಜಿ, ನಲ್ವತ್ತು ಇಂಟು ಇನ್ನೂರ ಎಪ್ಪತ್ತು.
ನಿಮ್ಮ ಸೋಫಾ ಕಮ್ ಬೆಡ್ ಅಂತಾರಲ್ಲ ಈಗ, ಆ ಥರದ್ದು ಇದು.
ಹಾಂ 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 ಹಾಂ
ತೆಗಿ ತೆಗಿ ಕೈ ಕೈ
ಕೂತ್ಕೊಳ್ಳೋಕ್ಕೆ ಇಲ್ಲಿ ಹೊರಗಡೆಯಿಂದ ಬಂದರೆ ಇದರಲ್ಲಿ ಕೂತ್ಕೊಳ್ಳೋಕ್ಕೆ
ಹ್ಞೂ ಕೂತ್ಕೋಬೋದಾ?
ಏನಿಲ್ಲ ಇಲ್ಲ, ಕೊಡ್ಬೋದು.
ಹಾಂ,
ಕೂತ್ಕೊಂಡು ಬಾಯಿನಲ್ಲಿ ಭತ್ತ ಆಡ್ತಾ ಕೂತ್ಕೊಳ್ಳೋದಿಲ್ಲ.
ಆದಿಲ್ಲ.
ಓಕೆ. ಇವಾಗ ಓಪನ್ ಮಾಡಿ. ಓ, ತುಂಬ ಗಟ್ಟಿನೇ ಇದೆ ಈ ಡೋರು ಕೂಡ. ಇದೆಲ್ಲ ಸಣ್ಣ ಸಣ್ಣದಿದೆಯಲ್ಲ, ಇದೆಲ್ಲ ಏನು?
ಇವಾಗ ಜಾ ನಾಯಿಗಳಿಗೆಲ್ಲ ಊಟ ಹಾಕೋದು ಅವಾಗ. ಹಾಂ ಹಾಂ ಹಾಗೆ ಈ ಥರ.
ಓ, ನಾಯಿಗೆ ಊಟ ಹಾಕದಾ? ಓ, ಇಷ್ಟು ಚಿಕ್ಕದಾ?
ಹಾಂ, ಅವಾಗೆಲ್ಲ ಕಲ್ಲಲ್ಲಿ ಮಾಡಿದ್ರು. ಹಾಂ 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 ಆ ಥರ ಇದು ಇದು ಕುಟ ಕೊಟ್ಟಿಗೆ ಅಂತ ಅವಾಗ ಎಲ್ಲರೂ ಕೊಡ್ತಾಯಿದ್ರು.
ಕೇಳಿ ಈ ರೀತಿಯಾಗಿ. ಹ್ಞೂ, ಈ ಕೊಡ್ಕೆ ಹೆಸರೇ ಕುಟ್ಟ ಕಟ್ಕೆ.
ಹಾಂ, ಗುಟ್ಟೆ ಕೊಡಿ.
ಏನು ಕಂಬಗಳು ಸರ್ ಇದು, ಏನು ಫಿನಿಶಿಂಗ್ ಕೊಟ್ಟಿದ್ದಾರೆ. ಕಲ್ಲರೇ ಇರೋದಂಗ ಅದು ಫಿನಿಶಿಂಗ್ ಕೊಟ್ಟಿರೋದ ಹೇಗೆ ಏನು
ಇದು ಮುಂಚಿಂದ ಭಾಳ ಹಳೆಯ ಕಾಲದ್ದಲ್ಲ, ಹಾಗಾಗಿ ಬ್ಲ್ಯಾಕಿಶು.
ಇದೇ ಕಲ್ಲರಲ್ಲ ಅದು, ಇದು ವಾರಿ.
ಇಷ್ಟು ಬ್ಲ್ಯಾಕು? ತುಂಬ ಚೆನ್ನಾಗಿ ಇಟ್ಕೊಂಡಿದ್ದೀರಾ ಮನೆಯೆಲ್ಲ ಅಲಂಕಾರಿಕವಾಗಿ. ಸ್ಟೋರೇಜ್ ಆವಾಗ ನೀರು ತುಂಬೋದು.
ಹೌದು ಹೌದು.
ಇವಾಗ ತಾವರೆ ಬೆಳೀತಾ ಇದ್ದೀರಾ. ಇವಾಗ ಇಲ್ಲೆಲ್ಲ ಫುಲ್ ರೂಮ್ ಮಾಡ್ಕೊಂಡಿದ್ದೀರಾ ಅಥವಾ ಖಾಲಿ ದನನೇ?
ಹಟ್ಟಿ ಹಟ್ಟಿ ದನನೇ ಇಲ್ಲ.
ದನ ಇಲ್ಲ, ಹಂಗೆ ಬಿಟ್ಟಿದ್ದೀರಾ ಖಾಲಿ.
ಹಾಂ,
ಮಲೆನಾಡ ಸೊಬಗಿನ ಉಂಟೂರು ತೊಟ್ಟಿ ಮನೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ನಾವಿವಾಗ ದೇವಾಂಗಿ ಮನೆತನದ ಇನ್ನೊಂದು ಮನೆಗೆ ಬಂದಿದ್ದೀವಿ. ಈ ಮನೆಗೂ ಕೂಡ ತುಂಬಾ ಐತಿಹಾಸಿಕ ಹಿನ್ನೆಲೆ ಇದೆ, ನೂರಾರು ವರ್ಷದ ಇತಿಹಾಸ ಇದೆ. ಏನು ಮನೆತನದ ಹೆಸರು ಸರ್ ಇದ್ರದ್ದು?
ಅದು ದೇವಂಗಿ ಮನೆಯಿಂದ ಡಿವೈಡ್ ಆಗಿ ಇದು ಉಂಟೂರು ಅಂತ, ಇದು ಗುಂಟೂರು ಮನೆ ಅಂತೀವಿ.
ಹಾ, ಉಂಟೂರು.
ಹಾಂ, ಅದು ಇಂಗ್ಲಾದಿ ಮನೆ, ಇದು ಉಂಟೂರು ಮನೆ.
ಹಾಂ, ಓಕೆ.
ದೇವಂಗಿ ಮನೆಯಿಂದ ಡಿವೈಡ್ ಆದಮೇಲೆ ಇವೆರಡು ಮನೆಗೆ ಆ ದೇವಂಗಿಯವರೇ ಇಲ್ಲಿ ಇಲ್ಲಿ ಬಂದು ವಾಸಿಸ್ತಾರೆ.
ಅಂದರೆ ಎಷ್ಟು ವರ್ಷ ಆಗಿರ್ಬೋದು ಈ ಮನೆ ಕಟ್ಟಿ?
ಇದನ್ನು ಹದಿನೇಳನೇ ಇಸ್ವಿಲಿ ಕಟ್ಟಿರೋದು.
ಓ,
ಅಲ್ಲಿಗೆ ನೂರ ಐದು ವರ್ಷ ಆಯಿತು ಹ್ಞೂ ಮನೆ ಇದು.
ನೂರ ಐದು ವರ್ಷದ ಮನೆನ ಹಾಗಾದ್ರೆ?
ಈಗ ಸಾವಿರದ ಒಂಬೈನೂರ ಹದಿನೇಳನೇ ಇಸ್ವಿಲಿ ಕಟ್ಟಿರೋದು ಇದು.
ಓ ಮೈ ಗಾಡ್. ಮುಂಚೆಯಿಂದಲೇ ಎಂಟ್ರಿ ಇದೇ ಕಡೆಯಿಂದ ಇರೋದಾ?
ಹಾಂ, ಇದು ಮುಂಚಿಂದನೇ ಇದೇ ಎಂಟ್ರಿ ಇತ್ತು.
ಇದೇ ಮಾಡಿಫೈಡ್ ಅಲ್ಲಿ ಇದ್ದಿದ್ದ?
ಹಾಂ, ಇದನ್ನೇ ಈ ಪೋರ್ಟಿಕೋ ಒಂದು ಎಕ್ಸ್ಟ್ರಾ ಮಾಡಿದ್ದಾರೆ.
ಹಾಂ, ಇದು ಚೌಕಿ ಮನೆನಾ?
ಇದು ಇದೇ ಥರ ಇತ್ತು. ಹೌದೌದು, ಇದು ಚೌಕಿ ಮನೆಯೇ.
ಹಾಗಾದ್ರೆ ಒಳಗಡೆ ಹೋಗೋಣ.
ಹಾಂ, ಬನ್ನಿ ಬನ್ನಿ.
ಮಲೆನಾಡಿನ ಉಂಟೂರು ಮನೆಗೆ ಸ್ವಾಗತ ಸುಸ್ವಾಗತ. ಬನ್ನಿ. ಈ ಮನೆ ವೈಭೋಗ ನೋಡೋದೇ ಒಂದ್ ರೀತಿ ಚಂದ. ಒಳಗಡೆ ಎಂಟ್ರಿ ಆದ ತಕ್ಷಣ ಹಾಂ
ನೋಡಿ, ಇದು ಚೌಕಿ ಮನೆಯೇ. ಇದು ಮನೆ ಯಜಮಾನ್ರುಗಳು, ಇವರು ಸುಭಾಷ್ ಅಂತ, ಇವನು ಸುಮಂತ್ ಅಂತ, ಇವ್ರ ತಂದೆ ನಾಗರಾಜ್ ಅಂತ ಇದ್ದರು.
ನಮಸ್ತೆ. ಹಾಂ ಹಾಂ
ಅವರು ತೀರೋಗ್ಬಿಟ್ರು. ನಾಗರಾಜ್ ಅವರು ಅಜ್ಜ ದೇವಂಗಿ ನಾಗಣ್ಣಗೌಡರು, ಅವ್ರ ಕಾಲದಲ್ಲಿ ಇದು ಕಟ್ಟಿದ್ದು.
ಓಕೆ.
ಏನ್ ಮಾಡ್ಕೊಂಡಿರೋದು ಇಬ್ರು ಇವಾಗ?
ಎಲ್ಲ ವ್ಯವಸಾಯ. ಹಾಂ, ಇಲ್ಲೆಲ್ಲ ಜಮೀನು ಇದೆಯಲ್ಲ, ಸೊ ವ್ಯವಸಾಯ ಮಾಡ್ಕೊಂಡಿದ್ದಾರೆ ಎಲ್ಲ.
ವ್ಯವಸಾಯನೇ. ಹಾಂ
ಇದು ಸುಮಂತ್ ಮಗಳು, ಇವಳು ಮದುವೆ ಆಗಿ ಚಿಕ್ಕಮಂಗ್ಳೂರು ಕಡೆ ಅಲ್ಲಿದ್ದಾಳೆ, ಈಗ ಬಂದಿದ್ದಾಳೆ ಇಲ್ಲಿ.
ಹಾಂ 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 ಹಬ್ಬ ಇತ್ತಲ್ಲ, ಹಾಗಾಗಿ ಬಂದಿದ್ದಾರೆ. ಡೋರ್ ನೋಡೋಣ ಬನ್ನಿ ಸರ್, ಇದು ಯಾವ ರೀತಿ ಡೋರು?
ಇದು ಇದು ನೋಡಿ, ಇದು ಹಳೆ ಕಾಲದ್ದೇ ಡೋರ್ ಇದು.
ಇನ್ನೆಷ್ಟು ಲಾಕರ್ಗಳಿಟ್ಟಿದ್ದಾರೆ? ಹಾಂ, ಒಂದ್ಸತಿ ಕ್ಲೋಸ್ ಮಾಡಿ.
ಇದು ಆ ಲಾ ಆ ಲಾಕ್ ಸಿಸ್ಟಮ್ ಇಲ್ಲ, ಇದು ದೇವಂಗಿ ಇಂಗ್ಲಾದಿ ಮನೆ ಲಾಕ್ ಸಿಸ್ಟಮ್ ಇಲ್ಲ.
ಹಾಂ ಓಕೆ.
ಬಟ್ ಅದೇ ಇದರಲ್ಲೇ ಇದೆ. ಬಟ್ ಅದಕ್ಕೆ ಸ್ಪೆಷಲಾಗಿ ಈ ಥರ ಲಾಕ್ ಇದೆಯಲ್ಲ, ಅದಿಲ್ಲ.
ಹ್ಞೂ ಓಕೆ, ಇವಾಗ ಓಪನ್ ಮಾಡಿ. ಓ, ತುಂಬ ಗಟ್ಟಿನೇ ಇದೆ ಈ ಡೋರು ಕೂಡ. ಓಕೆ, ಕಂಪ್ಲೀಟಾಗಿ ಮೇಲ್ಗಡೆ ನೋಡ್ತೀವಲ್ಲ, ಹಟ್ಟ ಮಾಡಿದ್ರಾ ಅಥವಾ ಇದೇ ಎಂಡ?
ಇದು ಹಿಂದಿಂದನೂ ಇದೇ ಥರ ಸೀಲಿಂಗು.
ಹ್ಞೂ, ಸೀಲಿಂಗ್ ಇದೇ ಥರ ಕೊಟ್ಬಿಟ್ಟಿದ್ದಾರೆ.
ಹಾಂ, ಮುಂಚಿಂದನೂ ಮರದ ಸೀಲಿಂಗ್ಗಳು.
ಓಕೆ, ಹೆಂಗೆ ಸರ್ ಮೇಂಟೈನ್ ಮಾಡ್ತೀರಾ ನೀವು?
ಇವರು ಜಯಲಕ್ಷ್ಮಿ ಅಂಥೇಳಿ, ಇವರು ಇವರ ಚಿಕ್ಕಮ್ಮ
ನಮಸ್ತೆ ಅಮ್ಮ. ಹಾಂ, ನೋಡೋಣ ಮನೇನ.
ತಂದೆ. ಬನ್ನಿ
ಮನೆಗೆ ಎಂಟ್ರಿ ಆದ ತಕ್ಷಣ ಯಾವ ಕಡೆ ಹೋಗೋದು?
ನೋಡಿ, ಇದು ಬಾವಿ,
ನಾವು ಕನ್ಫ್ಯೂಷನ್ ಆಗ್ತಾ ಇದೆ.
ಇದು ಬಾವಿ ಮನೆ ಒಳಗಡೆನೆ.
ಹಾಂ, ಓ ಓ ರಾಟೆ ಇಲ್ಲ ಅವಾಗಿನ ಕಾಲದ್ದೇ.
ಹಾಂ, ರಾಟೆ ಎಲ್ಲ ಆಗಿನ ಕಾಲದ್ದೇ ನೋಡಿ, ಹಳೆ ಸಿಸ್ಟಮಲ್ಲಿ ಹಾಗೇ ಇದೆ.
ಓ ಹಾಂ, ಇವಾಗಲೂ ಯೂಸ್ ಮಾಡ್ತಾರೆ ಅಂದ್ಕೊಳ್ತೀನಿ, ಯಾಕೆಂದರೆ ಇದೆಲ್ಲ ಹಾಗೆಲ್ಲ ಬಿಟ್ಟಿದ್ದಾರಲ್ಲ.
ಹಾಂ, ಉಪಯೋಗಿಸ್ತಾರೆ ಅದನ್ನ.
ಓ, ಸಖತ್ತಾಗಿದೆ ನೋಡಿ. ಇವಾಗ ನಾನು ನೋಡೋದು ಒಂದೇ ಈ ಥರ ಕೋಲ್ ಕೊಟ್ಬಿಟ್ಟು ರಾಟೆ ಕೊಟ್ಟಿರ್ತಾರೆ ನೋಡಿ, ಅದರಲ್ಲೂ ಒಂದು ಡಿಸೈನ್ ಮಾಡಿದ್ರು ಅವಾಗ.
ಹಾಂ, ಇದು ನೋಡಿ ಮರದ ಮರದ ರಾಟೆ ಅವಾಗಿಂದನೂ.
ಹಾಂ, ಹೌದಾ?
ಇದು ಈಸಿ ಹ್ಯಾಂಡ್ಲಿಂಗು. ಹಾಂ, ಇದು ಹೇಳಿದಕ್ಕಿಂತ ಇದು ಈಸಿ ಈಸಿ ಇದು.
ಇದು ಈಸಿಯಾಗಿ ಬರುತ್ತೆ. ಓಕೆ, ಮಳೆಗಾಲ ಆದ್ರೂ ಬೇಸಿಗೆ ಆದ್ರೂ ನೀರಿಷ್ಟೇ ಇರುತ್ತೆ.
ಇಲ್ಲಿ ಈಗ ಸ್ವಲ್ಪ ಕಡಿಮೆ ಆಗುತ್ತೆ, ಮಳೆಗಾಲದಲ್ಲಿ ಸ್ವಲ್ಪ ಭಾಳ ಮೇಲೆ ಬರುತ್ತಲ್ಲ.
ಓಕೆ, ಇದೇನಿದು ಮೇಲೆ ಫುಲ್ ಕವರ್ ಮಾಡಿದಾರಲ್ಲ?
ಇದು ಅಡಿಕೆ ಚಪ್ರ, ಅಡಿಕೆ ಸೀಸನಲ್ಲಿ ನಮ್ಮ ಡ್ರೈಯಿಂಗ್ ಯಾರ್ಡು, ಇಲ್ಲಿ ಅಡಿಕೆ ಕೆಲಸ ಮಾಡೋದು ಮೇಲ್ಗಡೆ ಎಲ್ಲ ಹರಡೋದಕ್ಕೆ.
ಹ್ಞೂ,
ಜೊತೆಗೆ ಜೊತೆಗೆ ನೆರಳು ಇರುತ್ತೆ.
ಮುಂಚೆ
ಬೇಸಿಗೆ ಇಡೀ ತನಕ ಇಟ್ಕೊಂಡ್ಬಿಡ್ತೀವಿ, ಮಳೆಗಾಲ ತನಕ ಹೀಗೆ ಇದ್ಬಿಡುತ್ತೆ.
ಓ ಮುಂಚೆ ಇದೆಲ್ಲ ಫುಲ್ ಓಪನ್ನು.
ಬೇರೆ ಟೈಮಲ್ಲಿ ಓಪನ್ ಇರುತ್ತೆ. ಈಗ ಅಡಿಕೆ ಸೀಸನ್ ಟೈಮಲ್ಲಿ ನಾವು ಚಪ್ರ ಹಾಕಿ ಮೇಲ್ಗಡೆ ಹರಡೋದಕ್ಕೆ ಇಟ್ಕೊಳ್ತೀವಿ.
ಈ ಕಲ್ಲೆಲ್ಲ ನೋಡ್ತೀವಲ್ಲ, ಮುಂಚೆಯಿಂದಲೇ ಇದೇ ರೀತಿ ಕೊಟ್ಟಿದ್ದ?
ಹೌದೌದು, ಇವೆಲ್ಲ ಚಪ್ರಕ್ಕೋಸ್ಕರ ಮುಂಚಿಂದನೂ ಇದೇ ಥರ ಹಾಕಿಟ್ಟಿರ್ತಾರೆ.
ಹಾಂ ಹಾಂ,
ನೋಡಿ, ಆ ತುಳಸಿ ಕಟ್ಟೆನಲ್ಲಿ ಅದು ಇಯರ್ ಇದೆ, ಯಾವ ಇಯರಲ್ಲಿ ಇದು ಮಾಡಿದ್ದು ಅಂತ.
ಎಲ್ಲಿ ಸರ್ ತೋರಿಸಿ.
ಎಲ್ಲಿದೆ ಸುವ? ಆ ಕಡೆಯಿಂದ ಬನ್ನಿ.
ಓಕೆ, ಸಾವಿರದ ಒಂಬೈನೂರ ಹದಿನೇಳು ಮೇ
ಗೃಹಪ್ರವೇಶ ಆಗಿದ್ದು ಮೂವತ್ತೊಂದು
ಮೂವತ್ತದು ಮೂವತ್ತೊಂದು. ಓಕೆ, ಅದು ಒಂದು ಬಾರ್ ಥರ ಕಾಣಿಸ್ತಾ ಇದೆ. ಇಷ್ಟು ಚಿಕ್ಕ ತುಳಸಿ ಕಟ್ಟೆನಾ?
ಹ್ಞೂ ನೋಡಿ, ಅವಾಗ ಇದು ಈ ಥರದ್ದಿದೆ. ಅಲ್ಲಿದು ಒಂಥರ ಹಿಂಗೆ ಗುಂಡಕ್ಕೆ ಕಳಸದ ಥರ ಮಾಡಿದ್ದಾರೆ.
ಹಾಂ ಹಾಂ, ತುಳಸಿ ಕಟ್ಟೆಗಿಂತ ಸುತ್ತ ಕೊಟ್ಟಿದ್ರಲ್ಲ, ಅದೇ ಎಷ್ಟು ದೊಡ್ಡದಿದೆ ನೋಡಿ.
ಹ್ಞೂ, ಅದು ಸಾಮಾನೆಲ್ಲ ಇಟ್ಕೊಬೇಕಲ್ಲ, ಪೂಜೆ ಸಾಮಾನೆಲ್ಲ ಇಟ್ಕೊಳಕ್ಕೆ ಸ್ವಲ್ಪ ಆಗ್ಲಿಕ್ಕೆ, ಹಣತೆ ಇವನ್ನೆಲ್ಲ ಇಟ್ಕೊಳಕ್ಕೆ.
ಓಕೆ, ಓ, ಇಲ್ಲಿ ಮುಂಚೆಯಿಂದಲೇ ಈ ಥರ ಡೆಕೋರೇಷನ್ ಪರ್ಪಸ್ಗೆ ಈ ಥರ ಓಪನ್ ಆಗಿ ಬಿಟ್ಟಿದ್ರಾ ಗಿಡಗಳೆಲ್ಲ ನೆಡ್ಲಿಕ್ಕೆಲ್ಲ?
ಹಾಂ, ಇದು ಸೈಡಿಗೆ ಗಿಡಗಳು ಎಲ್ಲ ಮುಂಚಿಂದನೂ ಓಪನ್ನು.
ಓಪನ್ ಆಗಿದೆ.
ಇದು ಬೇರೆ ಸೀಸನಲ್ಲಿ ತೆಗೆದುಬಿಡ್ತಾರೆ, ಈಗ ಅಡಿಕೆ ಸೀಸನಲ್ಲಿ ಮಾತ್ರ ಈ ಥರ ಚಪ್ರ ಹಾಕ್ಕೊತಾರೆ. ಈಗ ಬೇಸಿಗೆ ಎಲ್ಲ ಹಾಗಾಗಿ ತಣ್ಣಗಿರುತ್ತೆ ಅಂತ.
ಓಕೆ, ಹಾಂ ಹಾಂ, ಇಲ್ಲಿ ಮೇಲೆ ಹತ್ಲಿಕ್ಕೆ ಇದನ್ನ ಇಟ್ಟಿರೋದು ಏಣಿನ.
ಏಣಿ ಏಣಿ.
ಎಂಟ್ರಿ ಯಾವ ಕಡೆಯಿಂದ? ನಾವು ಈ ಕಡೆಯಿಂದ ಬಂದು ಇಲ್ಲೊಂದು ಡೋರ್ ಇದೆ
ಇದು ಪೂರ್ವದ ಬಾಗಿಲು, ಅದು ಉತ್ತರದ ಬಾಗಿಲು.
ಹಂಗಾರೆ.
ಇದು ಉತ್ತರನಾ? ಹಾಂ, ಇದೇ ಪೂರ್ವ ಅಂತ ಮಾಡಿದೆ.
ಓಕೆ, ಎರಡು ಕಡೆಯಿಂದಲೂ ಬರಬೇಕಿತ್ತು.
ಹಾಂ, ಅದು ಪೂರ್ವದ ಬಾಗಿಲು, ಇದು ಉತ್ತರದ ಬಾಗಿಲು.
ಓ ವಾವ್, ಏನು ಕಂಬಗಳು ಸರ್ ಇದು, ಏನು ಫಿನಿಶಿಂಗ್ ಕೊಟ್ಟಿದ್ದಾರೆ. ಕಲ್ಲರೇ ಇರೋದಂಗ ಅದು ಫಿನಿಶಿಂಗ್ ಕೊಟ್ಟಿರೋದ ಹೇಗೆ ಏನು?
ಇದು ಮುಂಚಿಂದ ಭಾಳ ಹಳೆಯ ಕಾಲದ್ದಲ್ಲ, ಹಾಗಾಗಿ ಬ್ಲ್ಯಾಕಿಶು.
ಇದೇ ಕಲರ್ ಅಲ್ಲ ಅದು, ಇದು ವಾರ್ನಿಷ್ ಬ್ಲ್ಯಾಕ್ ಇದು.
ಇಷ್ಟು ಬ್ಲ್ಯಾಕು ಬ್ಲ್ಯಾಕ್ ಪಾಲಿಶ್ ಕೊಟ್ಟಿರೋದು. ವಾವ್, ಸಖತ್ತಾಗಿದೆ. ಎಷ್ಟು ಕಂ ಅಂದರೆ ಕಂಬಸಾಲಿನ ಮನೆ. ಇದೇಗೆ, ಇದೇನಿದು ಸರ್?
ಇದು ವಿತ್ ಮಂಚ ವಿತ್ ಇದು
ಬನ್ನಿ ನೋಡಿ,
ಹೆಂಗೆ
ಮಂಚ ಇದು.
ಮಂಚನ?
ಹಾಂ, ಅದೊಂಚೂರು
ಇದು ಬೆಂಚ್ ಕೂತ್ಕೊಳ್ಳೋಕ್ಕೆ, ನಿಮ್ಮ ಸೋಫಾ ಕಮ್ ಬೆಡ್ ಅಂತಾರಲ್ಲ ಈಗ ಆ ಥರದ್ದು ಇದು
ಹಾಂ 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 ಹಾಂ
ತೆಗಿ ತೆಗಿ ಕೈ ಕೈ
ಕೂತ್ಕೊಳ್ಳೋಕ್ಕೆ. ಇಲ್ಲಿ ಹೊರಗಡೆಯಿಂದ ಬಂದರೆ ಇದರಲ್ಲಿ ಕೂತ್ಕೊಳ್ಳೋಕ್ಕೆ.
ಹ್ಞೂ ಕೂತ್ಕೋಬೋದಾ?
ಹಾಂ, ಏನಿಲ್ಲ ಇಲ್ಲ, ಕೊಡ್ಬೋದು.
ಹಾಂ,
ಕೂತ್ಕೊಂಡು ಬೈನಲ್ಲಿ ಮಾತಾಡ್ತಾ ಕೂತ್ಕೊಳ್ಳೋದಿಲ್ಲ ಅವಾಗ.
ಬೇಕು ಅಂತ ಫೋಲ್ಡ್ ಮಾಡ್ಬೋದು.
ಹಾಂ,
ಫೋಲ್ಡೇಬಲ್ ಪೋರ್ಟೇಬಲ್ ನೋಡಿ ಮಂಚ, ಸೋಫಾ ಕಮ್ ಬೆಡ್.
ಆವಾಗ ಈ ಹೊರಗಡೆಯಿಂದ ಬಂದರೆ ಬಂದು ಇಲ್ಲಿ ಕೂತ್ಕೊಳ್ಳೋಂಗೆ.
ನಾವಿವಾಗೆಲ್ಲ ನೋಡ್ತೀವಲ್ಲ ಮನೆಗಳಿಗೆಲ್ಲ ತಗೊಬರ್ತಾ ಇದ್ದೀವಿ ಸೋಫಾ, ಅದು ನೂರು ವರ್ಷದ ಹಿಂದೆನೇ ಟೆಕ್ನಾಲಜಿ ಇತ್ತು ನಮ್ಮ ನೋಡಿ ಮಲೆನಾಡು ಭಾಗದಲ್ಲಿ ಮಾಡಿದ್ದಾರೆ.
ಕಿಟಕಿ ಇಲ್ಲಿ ಕಿಟಕಿ ಕ್ಲೋಸ್ ಆದಂಗೆ
ಓ ಇಲ್ಲಾಂದ್ರೆ ಓ ವಿಂಡೋಸ್ ಥರನೂ ಆಗುತ್ತೆ ಓಪನ್ ಮಾಡಿದ್ರೆ.
ಆ ಕಡೆನೂ ನೋಡ್ಬೋದು ಮಲ್ಕೊಂಡು.
ಓಕೆ, ಓ ಮಲಗೋದಕ್ಕೂ ಜಾಗ ಇದೆಯಲ್ಲ. ಓ ಇಲ್ಲಿ ಖಾಲಿ ಬಿಟ್ಟಿದ್ದಾರೆ.
ಅಲ್ಲ, ಅದಕ್ಕೆ ಕ್ಲೋಸಿಂಗ್ ಇದು ಲಾಕ್ ಅಷ್ಟೇ.
ಇಷ್ಟೇನೆ ಲಾಕ್ ಇದು. ಮತ್ತೆ ಕ್ಲೋಸ್ ಮಾಡಿ. ಯಾರಿಂದ ಮಾಡಿರಿ ಸರ್? ಯಾವ ಮರಗಳಿದೆಲ್ಲ?
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ಅಬ್ಬಬ್ಬ, ನೋಡಿ ಗೊತ್ತೇ ಆಗಲ್ಲ ಏನಿದೆ ಏನಿಲ್ಲ ಅಂತ. ಸ್ಪೇಸು ಉಳೀತು, ಸೋಫಾನ ಆಯಿತು, ಬೆಡ್ಡು ಆಯಿತು, ಬಂದವರಿಗೆ ಅತಿಥಿ ಸತ್ಕಾರನೂ ಆಯಿತು. ಎಂಟ್ರೆನ್ಸ್ ಎಲ್ಲ ಇದೆ welcome ಮಾಡಲಿಕ್ಕೆ. ಈ ಕಡೆ ಏನು?
ಏನಿಲ್ಲ, ಸುಮ್ಮನೆ ಅದು ಅಡಿಕೆ ಎಲ್ಲ
ಇವೆಲ್ಲ ಅಡಿಕೆ ಸೀಸನಲ್ಲಿ ಎಲ್ಲ ಅಡಿಕೆ ಕೆಲಸ ಮಾಡ್ತಾರಲ್ಲ, ಅಡಿಕೆ ಬೇ ಇದು ಮಾಡೋದು, ಆ ಭತ್ತದ ಕಣ ಇದು ಭತ್ತ ಎಲ್ಲ ಹೋಗ್ತಾರೆ, ಇಲ್ಲಿ ಅಡಿಕೆ ಸುಲಿಯೋದು ಎಲ್ಲ ಮಾಡ್ತಾರೆ ಇಲ್ಲಿ.
ಹಾಂ, ಇದೇನಿದೆ ದೋಣಿ ತಂದು ಇಟ್ಕೊಬಿಟ್ಟಿದ್ದೀರಾ?
ಒಂದು ಅದು ಇದು ಬರದ್ದು ಇದು ಅವಾಗ ವಾರ್ಡ್ರೋಬ್ ಟೈಪ್
ಈ ಅಂದರೆ ಕಲ್ಬಿ ಕಲ್ಬಿ ಅಂತೀವಿ, ದಿನಸಿ ಸಾಮಾನು ಅವು ಇವು ಸ್ಟೋರ್ ಮಾಡ್ಕೊಳ್ಳೋಕ್ಕೆ.
ವಾರ್ಡ್ರೂಬು ಕಲ್ಬಿ.
ಇದನ್ನು ಇದನ್ನು ಎತ್ಬಿಟ್ಟು ಎತ್ಬಿಟ್ಟು ಇದ್ರೊಳಗಡೆ
ಇದು ಹೆಂಗೆ ಓಪನ್? ಲಾಕರ್ ಎಲ್ಲಿದೆ?
ಈಗ
ಸ್ಟೋರು.
ಓ, ಬೀಗ ಹಾಕ್ಬಿಟ್ಟಿದ್ದೀರಾ?
ಹಾಂ,
ಏನು ಇಂಪಾರ್ಟೆಂಟ್ ಥಿಂಗ್ಸ್ ಇಟ್ಟಿದ್ದೀರಾ? ಬೀಗ ಹಾಕ್ಬಿಟ್ಟಿದ್ದೀರಲ್ಲ.
ಹೌದು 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 ಅಕ್ಕಿ ಎಲ್ಲ ಇಡ್ತಾರೆ.
ಅಕ್ಕಿ ದಿನಸಿ ಸಾಮಾನು ಏನಾದರೂ ಇರ್ತಾರೆ,
ಇವಾಗ್ಲೂ ಬೂಸ್ಟ್ ಬರಲ್ಲ.
ಹಾಂ, ಇವಾಗ ಏನು ಬರಲ್ಲ ಇಲ್ಲಪ್ಪ, ಅದು ಒಂದು ಮಳೆಗಾಲದೊಳಗೆ
ಎಷ್ಟು ವರ್ಷ ಇಡ್ಬೋದು ಅಂದಾಜು?
ಖರ್ಚಾಗ್ತಾ ಇರುತ್ತೆ ಅವಾಗವಾಗ.
ಓ, ಅಂದರೆ ಅಕ್ಕಿನ ತುಂಬ್ಕೊಳ್ಳೋದು ಇದೇ ರೀತಿ, ಒಂದು ರೀತಿ ಕಣಜ ಥರ ಮಲೆನಾಡು ಭಾಗದಲ್ಲಿ.
ಅಕ್ಕಿ ಹಾಂ
ಎಲ್ಲುಗ್ಗ?
ಸಿಂಗಲ್ ಮರ.
ಇದು ಇಡೀ ನೋಡಿ ಒಂದು ಸಿಂಗಲ್ ಮರ ಒಳಗಡೆ ತೋಡಿರೋದು.
ಹ್ಮ್ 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 ಅದಕ್ಕೂ ನೋಡಿ ಸರ್ ಯಾವ ರೀತಿ ಡಿಸೈನ್ ಕೊಟ್ಟಿದ್ದಾರೆ ಅಂತ. ನೀವು ಓ, ಒಳಗಡೆಯಿಂದ ತೆಗ್ದಿರೋದು.
ಇದು ನೋಡಿ, ಇದಿಷ್ಟು ಒಂದೇ ಮರ. ಹಾಂ, ಮೇಲ್ ಮೇಲ್ಗಡೆ ಮಾತ್ರ ಅಲ್ಲಿ ಬೇರೆ ಹಲಗೆ, ಇದಿಷ್ಟು ಒಂದೇ ಮರ.
ಓಕೆ, ಓಹೋ ಓಕೆ, ಅದು ಮೂವ್ ಮಾಡೋಕ್ಕಾಗಲ್ಲ. ಇದೇ ಯಾವ ಥರ ಇದೆ ಡೋರ್ ಲಾಕ್ ಸಿಸ್ಟಮು? ಸಿಂಪಲ್, ಮಾಮೂಲಿ ಈ ಥರನೇ. ಅರೆ ಗಟ್ಟಿ ಇದೆಯಲ್ಲ,
ಅದು ಅದಕ್ಕೆ ತಾಳ ಅಂತೀವಿ, ಅದು ತಾಳ ಅಂತೀವಿ.
ಯಾವುದಕ್ಕೆ ತಾಳ? ಓಕೆ ಓಕೆ. ಇವಾಗಲೂ ಈ ಥರ ಮನೆಗಳನ್ನ ಮಾಡೋರು ಈ ಭಾಗದಲ್ಲಿ ಸಿಗ್ತಾರಾ ಹೇಗೆ ಏನು?
ಈ ಥರ ಈಗ ಈ ಥರ ತಾಳಗಳು ಮಾಡಲ್ಲ, ಈ ಥರ ಅಷ್ಟು ದೊಡ್ಡ ಬಾಗಿಲನ್ನು ಯೂಸ್ ಮಾಡಲ್ಲ.
ಎಲ್ಲ ಬಾಡ ಯಾರು ಮಾಡಲ್ಲ ಈಗ,
ಓಕೆ,
ಈಗ ಕಾಸ್ಟ್ಲಿ ಆಗತ್ತಲ್ಲ.
ಏನು ಕಾಸ್ಟ್ಲಿ ಬೋನ್ಸಾಯಿ ಗಿಡಗಳೆಲ್ಲ ಇಟ್ಬಿಟ್ಟಿದ್ದೀರಲ್ಲ ಸರ್. ಒಂದೊಂದು ಗಿಡಕ್ಕೆ ಸಾವಿರಾರು ಗಟ್ಟಲೆ ರೂಪಾಯಿ ಇದೆ. ಈ ಮ ಈ ಮನೆಗೆ ಎಂಟ್ರಿ ಆದ ತಕ್ಷಣ ಇಲ್ಲಿ ಬೋನ್ಸಾಯಿ ಗಿಡಗಳು ನೋಡಿದ್ರೆ ನೀವು ಎಷ್ಟು ಕರೋಡ್ಪತಿ ಅಂತ ಹೇಳ್ಬೋದು ನಾವಿವಾಗ.
<laughs>
ಹಾ, ಬನ್ನಿ ಒಳಗಡೆ ಹೋಗೋಣ,
ಬಾಯಲ್ಲಿ ಕರೋಡ್ಪತಿ ಆಗ್ಬಿಡ್ತೀವಿ ಕೊನೆಗೆ.
ಒಳಗಡೆ ಹೋಗೋಣ. ಹಾ, ವಾವ್.
ಬನ್ನಿ ಬನ್ನಿ ಒಳಗೋಗಿ.
ಓ, ನಾವು ಕೆಲವೊಂದ್ ಮನೆ, ನಾನು ತೊಟ್ಟಿ ಮನೆ ಅಂದ್ರೆ ಯಾವ ರೀತಿ ಅನ್ಕೊಂಡಿದ್ದು ಗೊತ್ತಾ? ಈ ತೊಟ್ಟಿ ಮನೆಗೂ ಚೌಕಿ ಮನೆಗೆ ಏನ್ ಡಿಫ್ರೆನ್ಸ್ ಇದೆ ಸರ್?
ತೊಟ್ಟಿ ಇದು ತೊಟ್ಟಿ ಒಳಗಡೆ ಒಳಂಗ್ಲ ಇರುತ್ತೆ, ಮನೆಯೂ ಇರುತ್ತೆ.
ಹಾ, ಓಕೆ.
ಚೌ ಚೌಕಿನೇ ಸುತ್ತಲೂ ನೋಡಿ, ಇದೆಲ್ಲ ಸುತ್ತಲೂ ಚೌಕಿ ಇದೆ. ಇದೆಲ್ಲ ಇದೆಲ್ಲ ಚೌಕಿ. ಈ ಚೌಕಿ ಅಂದರೆ ನಮ್ಮ ಯುಟೆನ್ಸಿಲ್ಸ್ ಇದೆಲ್ಲ ನೋಡಿ, ಇವೆಲ್ಲ ಚೌಕಿ. ಈ ಬ ಭತ್ತದ ಕಣಜ ನೋಡಿ, ಇದು ಭತ್ತದ ಕಣಜ.
ಇಲ್ಲಿ ಬಿದ್ದಂತ ನೀರು ಹೇಗೆ ಓಡುತ್ತೆ?
ಈ ಥರದ್ದು ನಮ್ಮ ಸ್ಟೋರ್ಗಳು ನೋಡಿ, ಹಿಂಗೆ ಹೀಗೆ ಬರುತ್ತೆ, ಹೀಗೆ ಬಂದು
ಹ್ಮ್, ನೋಡ್ಕೊಬರೋಣ ಬನ್ನಿ,
ಹೋಗಿ ಹೋಗಿ.
ಹೀಗೆ ಬರುತ್ತೆ ಒಂದು ಚೌಕಿ ಇದು.
ಒಂದ್ ಚೌಕಿ ರೌಂಡ್ ಮಾಡ್ಕೊಬರೋಣ ಬನ್ನಿ ಸುಮಂತ್ ಸರ್. ಯಾವುದು ಇವಾಗ ಭತ್ತ ಇಡ್ತಾ ಇದ್ದಿದ್ದು ನೀವು?
ಇದು ಇದು ಇದು
ಹೆಂಗೆ ಎಂಟ್ರಿ ಅದಕ್ಕೆ?
ಅದಕ್ಕೆ ಮೇಲ್ಗಡೆಯಿಂದ ಹಾಕೋದು, ಇಲ್ಲಿ ಓಪನ್ ಆಗುತ್ತೆ.
ಹೆಂಗ್ ಓಪನ್ ಮಾಡ್ತೀರಾ?
ಈಗ ಓಪನ್ ಬೇಡ, ಹಾಂ, ಇಲ್ಲಿ ಬೀಳುತ್ತೆ ಭತ್ತ.
ಓಕೆ,
ಆಗ ಕೋಣೆ ಹಿಡಿದು ಬಿಟ್ರೆ ಆಯ್ತು, ಚೀಲ. ಇದು ಇದು ಓಪನ್ ಇದು.
ಮಾಡಿ ಸ್ವಲ್ಪ.
ಹಾಗೆ
ತುಂಬ ಹೆಂಗೆ ತುಂಬ್ತೀರಾ?
ಮೇಲೆ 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 ಓಪನ್ ಇದೆ.
ಎಷ್ಟು ಇಡ್ಸುತ್ತೆ
ಇದು ಇಪ್ಪ ಮುನ್ನ ಇಲ್ಲಿ ಹಾಕಿದಾರಲ್ಲ, ಇನ್ನೂರ ಎಂಬತ್ತು ಅಲ್ಲ ಅಲ್ಲ ಇನ್ನೂರ ಎಂಬತ್ತು ಖಡ್ಗ ಅಂತ.
ಕೆ ಜಿ? ಚಿ
ಒಂದು ಖಡ್ಗ ಅಂತ ನಲ್ವತ್ತು ಕೆ ಜಿ, ನಲ್ವತ್ತು ಇಂಟು ಇನ್ನೂರ ಎಂಬತ್ತು.
ಓಕೆ, ಅಂದ್ರೆ ಸ್ವಲ್ಪ ಸ್ವಲ್ಪ ಬರ್ತಾ ಇರುತ್ತೆ, ನಮ್ಗೆ ಎಷ್ಟು ಬೇಕಷ್ಟು ಕ್ಲೋಸ್ ಮಾಡ್ಕೊಳ್ಳೋದು.
ಹಾಂ ಬರುತ್ತೆ ಅಷ್ಟು. ಹಾಂ, ಆಮೇಲೆ ಕ್ಲೋಸ್ ಮಾಡಿ ಬೀಗ ಹಾಕಿಟ್ಬಿಡು.
ಸ್ಟೋರೇಜ್ ಇದಕ್ಕೆ ಏನಂತ ಹೆಸರು ಕರಿತೀರಾ ನೀವು?
ಪಣ್ತ ಅಂತ.
ಪಡ್ತಾ ಅಂತ.
ಹಾಂ ಹಾಂ ಅದೇ.
ಓಕೆ, ಕಣ್ಜ ಅಂತೀವ ನನ್ನ ಕಡೆ, ನೀವು ಪಡ್ತಾ ಅಂತ ಹೇಳ್ತೀರಾ.
ಹಾಂ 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 ಮಣ್ಣಿಂದ.
ಇದು ಮಣ್ಣಿಂದಲೇ ಮಾಡಿರೋದಾ? ಬೂಸ್ಟ್ ಗಿಸ್ಟ್ ಆ ಥರ ಏನು ಬರಲ್ವಾ?
ಅದಕ್ಕೆಲ್ಲ ಸುತ್ತ ಇದು ಒಳಗಡೆ ಹಲಿಗೆ.
ಅಲ್ಲಿಗೆ ಕೊಟ್ಟಿದ್ದಾರೆ.
ಹಾಂ, ಹಲಿಗೆ ಸುತ್ತ ಹಲಿಗೆ ಕೊಟ್ಟು ಅದ್ರ ಮೇಲೆ ಹೊಡೆದಿರೋದು ಇದು.
ನೀವು ಅದ್ರ ಮೇಲೆ ಭತ್ತ ಸುರಿಬೇಕಂದ್ರೆ ಹೆಂಗೆ ಸುರಿತೀರಾ?
ಇದು ಏಡಿ ಏಡಿ ಇಲ್ಲಿಟ್ಟು ಅಲ್ಲಿ ಮೇಲ್ಗಡೆ ಓಪನ್ ಇದೆ, ಕ್ಲೋಸ್ ಮಾಡ್ತೀವಿ.
ಹಾಂ, ಓಕೆ, ಆಮೇಲೆ ಕ್ಲೋಸ್ ಮಾಡ್ತೀರಾ? ಓ, ಸಖತ್ತಾಗಿದೆ ಅಲ್ಲ ಟೆಕ್ನಾಲಜಿ. ಆಲ್ಮೋಸ್ಟ್ ಅಲ್ಲಿ ಒಂದು ಟನ್ ಇಡ್ಸುತ್ತೆ. ಇದೇನಿದು?
ಇದು ಭತ್ತ ಹಿಂದೆ ಮಿಲ್ಲಿರಲಿಲ್ಲಲ್ಲ ಅವಾಗ ಕುಟ್ಟೋದು.
ಓ, ಭತ್ತ ಕುಟ್ಟೋದು ಒಂದ್ ಕೇಲಿ ಈ ರೀತಿಯಾಗಿ.
ಹಾಂ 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 ಆ ಥರ ಇದು ಇದು ಕುಟ ಕೊಟ್ಟಿಗೆ ಅಂತ ಅವಾಗ ಎಲ್ಲರೂ ಕೊಡ್ತಾಯಿದ್ರು.
ಹ್ಞೂ ಈ ಕೊಟ್ಗೆ ಹೆಸರೇ ಕುಟ್ಟ ಕಟ್ಗೆ.
ಹಾಂ, ಗುಡ್ಡೆ ಕೊಡುಗೆ.
ಓ, ಇದು ಅಟ್ಯಾಚ್ ಮಾಡಿಬಿಟ್ಟಿದ್ದೀರಾ
ಹಾಂ, ಇದು ಬ ಅಕ್ಕಿ ಇಡೋಕ್ಕೆ,
ಅಕ್ಕಿ ಇಡೋಕ್ಕೆ. ಓ, ಇಲ್ಲಿ ಕುಟ್ಟಿದಂಥದ್ದನ್ನ ಅಲ್ಲಿ ಸ್ಟೋರೇಜ್ ಮಾಡಲಿಕ್ಕೆ.
ಅದು ಅದು ಸ್ಟೋರೇಜ್ ಮಾಡೋಕ್ಕೆ.
ಓ, ಇದೆರಡು ಕಡೆ ಓಪನಿಂಗ್ ಇದೆ.
ಹಾಂ, ಎರಡು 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 ಒಂದೇ ಮರ
ಒಂದೇ ಮರ. ಇವಾಗಲೂ ಇಟ್ಟಿದ್ದೀರಾ ಅಕ್ಕಿ?
ಇಟ್ಟಿದ್ದೀವಿ ಅಕ್ಕಿ ಇಟ್ಟು ಕೊಟ್ಟೋದಿಲ್ಲ.
ಇವಾಗಲೂ ಕೊಡ್ತೀರಾ?
ಈಗ ರೈಸ್ ಮಿಲ್ ಬಂದಿದೆಯಲ್ಲ ಈ ಅವಾಗಲೇ ಅಲ್ಲ, ಮೂವತ್ತೈದು ದೇಶ ಎಲ್ಲ ನಿಮ್ಮ ಬಿಲ್ ಎಷ್ಟೊತ್ತಿಗೆ ಬಂದಿದೆ?
ಹಾಂ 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 ಇವಾಗಲೂ ಒಂದು.
ಯಾವ ವರ್ಷ?
ಮೂವ ಇಪ್ಪತ್ತೆರಡರಲ್ಲಿ
ಇಪ್ಪತ್ತೆರಡು ಇಸ್ವಿಗೆ ಬಂದಿದೆ, ಅದಕ್ಕಿಂತ ಮುಂಚೆ.
ಓಕೆ.
ನಮ್ಮದು ಇವ್ರದ್ದು ನಮ್ಮ ಮನೆಯದೇ ರೈಸ್ ಮಿಲ್ ಇದೆ.
ಹ್ಞೂ, ಇವಾಗ್ಲೂ ಎಲ್ಲಿ?
ಹಾಂ, ಈಗಲೂ ಅದೇ ಇಲ್ಲಿ ಇವ್ರ ಮನೇಲಿ, ಇವ್ರ ಅಣ್ಣರ ಮನೇಲಿದೆ,
ಈಗ ಹೋಗಿದ್ರಲ್ಲ ಅಲ್ಲಿ.
ಓ ಹೋ ಹೋ ಹಾಂ ಓಕೆ.
ಇವ್ರ ಅಣ್ಣ ನೋಡ್ಕೊಡೋದು.
ಇದು ಇವಾಗ್ಲೂ ಇಷ್ಟೇ ಒಂದೂವರೆ ಟನ್ ಯಾವಾಗಲೂ ಸ್ಟೋರೇಜ್ ಇರುತ್ತಾ?
ಹಾಂ, ಸ್ಟೋರೇಜ್ ಇರುತ್ತೆ.
ಮತ್ತು ಇವಾಗ ಬರ್ನಿಲ್ಲ ಭತ್ತ?
ಈಗ ಬ ಭತ್ತ ನಾವು ಬಿಲ್ಲಲ್ಲೇ ಇಡ್ತೀವಿ, ಎಲ್ಲಿ ಇಡಲ್ಲ.
ಓ, ಇಲ್ಲಿ ಇಡಲ್ಲ. ಬನ್ನಿ ಅದು ನೋಡೋಣ ಕುಟ್ಟ ಮನೇನ. ಓ, ಅವಾಗ ಸಾರಿಸ್ತಾ ಇದ್ದಿದ್ದು ಅದೇ ರೀತಿ ಬಿಟ್ಬಿಟ್ಟಿದ್ದೀರಾ, ಏನು ಚೇಂಜ್ ಮಾಡಿಲ್ಲ.
ಹಾಂ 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 ಇಲ್ಲ. ಹಾಂ, ಅವಾಗ ನೋಡಿ ಇಲ್ಲಿ ಇಲ್ಲಿ ಇದೆಯಲ್ಲ, ಇಲ್ಲೊಂದು ಕೊಟ್ಟದ್ದು.
ಕುಟ್ಟ ಕಲ್ಲು.
ಹಾಂ, ಇಲ್ಲೆಲ್ಲ ಇದೆ, ದೊಡ್ಡ ಇದೆಲ್ಲ ಇದೆ, ಇಲ್ಲಿ ಇಲ್ಲೊಂದಿದೆ.
ಹ್ಞೂ. ಓ, ಎಷ್ಟು ಕಲ್ಲುಗಳಿದೆ ಹಂಗಾದ್ರೆ?
ಇದು ದೊಡ್ಡದು ಐದಾರು ಐದಾರಿದ್ದು.
ಇವಾಗ ಏನು ಮಾಡ್ತಾ ಇದ್ದೀರಾ ಇಲ್ಲಿ?
ಇವಾಗ ಏನಿಲ್ಲ, ಇಲ್ಲ ಅಡಿಕೆ ಅಡಿಕೆ ಬೇಯಿಸ್ತೀವಿ.
ಓ, ಅಡಿಕೆ ಬೇಯಿಸ್ತೀರಾ?
ಹಾಂ ಹಾಂ, ಇಲ್ಲಿ ಒಂದು ಒಂದು ಕ್ವಿಂಟಲ್ ಅಡಿಕೆ ಬರುತ್ತೆ.
ಎಷ್ಟು ಬರುತ್ತೆ ಅಂದಾಜು ಅಡಿಕೆ? ಹ್ಞೂ, ಒಂದು ಕ್ವಿಂಟಲ್ ಬರುತ್ತೆ.
ಒಂದು ಒಂದು ಅಡ್ಡೆ ಅಡ್ಡೆ
ಇವಾಗ ಎಷ್ಟು ಎಕರೆ ಇದೆ ಸರ್ ತೋಟ?
ಅಡ್ಡ ಒಂದು ಹತ್ತು ಎಕರೆ,
ಅದು ಭತ್ತ ಎಷ್ಟು ಬೆಳಿತೀರಾ, ಎಷ್ಟು ಗದ್ದೆ ಮಾಡ್ತೀರಾ?
ಗದ್ದೆ ಐದು ಎಕರೆ.
ಐದು ಎಕರೆ ಅಂದರೆ ಮಾರ್ತೀರಿ ಅಂದಂಗೆ ಆಯಿತು.
ಹಾಂ, ಮಾಡ್ತೀವಿ.
ಓಕೆ. ಇದು ಮುಂಚೆಯಿಂದಲೂ ಇದೇ ಥರನಾ?
ಹಾಂ, ಅದೇ ಥರ ಅದು ನಮ್ಮ ಹದಿನೇಳನೇ ಇಸ್ವಿ ಇದ್ದರೂ ಅಲ್ಲೇ.
ಓಕೆ. ಇದ್ರ ಡೋರೆ ಡಿಫ್ರೆಂಟ್ ಆಗಿದೆಯಲ್ಲ
ಇದು ಮರದ್ದು ಅವಾಗೆಲ್ಲ ಇದು ಅಲ್ಲಿಗೆ ಇದು ಇದು ಅಡಿಕೆ ಬರುತ್ತೆ,
ಅಡಿಕೆ. ಇವಾಗ ಓಪನ್ ಮಾಡೋಂಗಿಲ್ಲ ನೀವು, ಹಂಗೇನೆ ಫೈನಾಗಿ ಬಿಟ್ಟು ಬಿಟ್ಟಿದ್ದೀರಾ ಫಿನಿಶಿಂಗ್ ಆಗಿ.
ಹಂಗೆ ಇಟ್ಟಿರ್ತೀವಿ. ಹಾಂ ಹಾಂ,
ಹ್ಞೂ, ಮೇಲೆ ದೊಡ್ಡ ದೊಡ್ಡ ಎಂತ ಹೇಳ್ತಾರೆ ಇದಕ್ಕೆ, ಕುಕ್ಕೆ ಬುಟ್ಟಿ.
ಹಾಂ, ಕೋ ಬುಟ್ಟಿ. ಹಾಂ, ಅಡಿಕೆ ಅಡಿಕೆ ಎಲ್ಲ ತರಬೇಕು.
ಬುಟ್ಟಿಗಳು ಏನಕ್ಕೆ ಯೂಸ್ ಮಾಡ್ತೀರಾ ಇವಾಗ? ಇದ್ರಲ್ಲೇ ಥರದ ಇವಾಗ್ಲೂ ಪ್ಲಾಸ್ಟಿಕ್ ಎಲ್ಲ ಬೆಳೆಸಲ್ಲ, ಸಣ್ಣ ಸಣ್ಣದು.
ಹಾಂ ಹಾಂ, ಸರಿ ಅದೇ ಬಟ್ ಈಗ ಹಣ್ಣು ಹಣ್ಣು.
ಓಕೆ. ಹ್ಞೂ ಹ್ಞೂ ಅಡಿಕೆನೂ ಬೇಯಿಸ್ತೀರಾ ಅಂದಂಗಾಯ್ತು. ಹಾಂ, ಈ ಕಡೆ ಎಲ್ಲಿಗೆ ಹೋಗ್ತೈತೆ?
ಹೀಗೆ ಹೀಗೆ ನಮ್ಮದು ಹೊರ ಹಿಂದೆ ಹಿಂದ್ಗಡೆ ಇದೆ ಹಿಂಭಾಗ.
ಹಿಂಭಾಗನಾ? ಹಾಂ, ತುಂಬ ಚೆನ್ನಾಗಿ ಇಟ್ಕೊಂಡಿದ್ದೀರಾ ಮನೆಯೆಲ್ಲ ಅಲಂಕಾರಿಕವಾಗಿ. ಸ್ಟೋರೇಜ್ ಆವಾಗ ನೀರು ತುಂಬೋದು, ಇವಾಗ ತಾವರೆ ಬೆಳೀತಾ ಇದ್ದೀರಾ.
ಹೌದು ಹೌದು,
ಓಕೆ. ಇದೇನು ಹಿಂದ್ಗಡೆಯಿಂದ ಒಲೆ ಕೊಟ್ಟಿದ್ದೀರಲ್ಲ?
ಯಾವುದು? ಹಾಂ, ಇದು ಬತ್ತಲೆ ಮನೆ.
ಓ, ಇವಾಗಲೇ ಇದನ್ನೇ ಬಳಸ್ತೀರಾ?
ಹಾಂ ಹಾಂ,
ಹ್ಞೂ ಹ್ಞೂ ಮನೇಲಿ ಹೊಗೆ ಆಗಬಾರ್ದು ಅಂತ ಹೇಳಿ. ಇದ್ಯಾವ ಭಾಗ?
ಇದು ಹಿಂಭಾಗ.
ಅವಾಗ ಏನಾಗಿತ್ತು ಇದು?
ಇದು ಹೀಗೆ ಇತ್ತು. ಇದು ಹಿಂಭಾಗ ಹೋಗೋಕ್ಕೆ ಇದು ಹೊರಗಡೆ ನಾವು ಹೊರಗಡೆ
ಓ, ಹೊರ್ಗಡೆ ತೋಟಕ್ಕೆ ಹೋಗೋಕ್ಕೆಲ್ಲ ಇದಾಗುತ್ತೆ.
ಹಾಂ, ದೊಡ್ಡ ಹೋಗೋಕೆ. ಹಾಂ
ಓ, ಫುಲ್ಲು ಹೊರಗಡೆಗೆ.
ಹಾಂ,
ಹ್ಞೂ. ಈ ಕಡೆ ಮನೆ ಯಾವುದು ಸರ್?
ಕಟ್ಟಿಗೆ ರೂಮ್ ಸ್ಟೋರೇಜ್.
ಕ ಸೌದೆಗಳೇ ಇಡೋದು ಸ್ಟೋರೇಜು.
ಹಾಂ, ಅಲ್ಲಿ ಹಾಂ ಸ್ಟೋರೇಜ್.
ಅವಾಗ ಒಲೆಯಲ್ಲೆಲ್ವ ಅಡುಗೆ ಮಾಡ್ತಾ ಇದ್ದಿದ್ದು.
ಹಾಂ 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 ಹಾಂ,
ಓಹೋ, ಇವಾಗಲೂ ಸ್ಟಾಕ್ ಮಾಡ್ಕೊಂಡಿದ್ದೀರಾ?
ಮಳೆಗಾಲಕ್ಕೆ ಬೇಕಲ್ಲ.
ಹ್ಞೂ, ಮಳೆಗಾಲಕ್ಕೆ ಒಲೆಯಲ್ಲೇ ಅಡುಗೆ ಮಾಡೋದು.
ಹಾಂ, ಅಲ್ಲಲ್ಲ, ಅಡುಗೆ ಮಾಡಲ್ಲ, ಸ್ನಾನಕ್ಕೆ ಮಾತ್ರ.
ಹಾಂ, ಸ್ನಾನಕ್ಕೆ. ಓ, ಅಂಡೆ ನೀರು ಸ್ನಾನ ಡೈಲಿ ಹಾಗಾದರೆ.
ಹಾಂ ಹಾಂ, ಡೈಲಿ ನಾವು ಡೈಲಿ ಅದೇ.
ಬೇಸಿಗೆಲೂ ಅದೇನೆ. ಓಕೆ. ಕಾಯಿ ಸುಲಿಯೋದು.
ಹೌದಾ? ತೆಂಗಿನ ಗಿಡಗಳನ್ನ ಹಾಕಿದ್ದೀರಾ?
ಹೌದು.
ಇದೇನಿದು?
ಇದು ಕೋಳಿ ವಡ್ಡಿ ಅದ.
ಓ, ಕೋಳಿಗೂಡು.
ಕೋಳಿಗೂಡು.
ಇವಾಗ ಸಾಕಿಲ್ಲ?
ಈಗ ಸಾಕಿಲ್ಲ ಈಗ.
ಓಕೆ. ಮುಂಚೆ ಎಷ್ಟಿದ್ದು ಕೋಳಿ ದನ ಕರುಗಳೆಲ್ಲ?
ಎಲ್ಲ ಹಂಡ್ರೆಡ್ ಮೇಲೆ ಇದು.
ಓಕೆ.
ಅದು ಅಡ್ಡ
ಇದು ಮುಂಚೆಯಿಂದಲೂ ಬಟ್ಟೆ ತೊಳೆಯೋದಕ್ಕೆ ಮಾಡ್ಕೊಂಡಿದ್ದ?
ಇಲ್ಲ, ಬಟ್ಟೆ ತೊಳೆಯೋಕೆ ನಾವು ಮಾಡಿಕೊಂಡಿದ್ದು.
ನೀವು ಮಾಡ್ಕೊಂಡಿದ್ದು. ಆ ಕಡೆ ಏನು ಕೋಣೆ?
ಅದು ಕೊಟ್ಟಿಗೆ, ಜಾನುವಾರು. ಅದಿಲ್ಲ, ಜಾನುವಾರು ಇಲ್ಲ ಈಗ.
ಇಲ್ಲ, ಹಟ್ಟಿನ ಇವಾಗ ತೆಗ್ದ್ಬಿಟ್ಟಿದ್ದೀರಾ.
ಹಟ್ಟಿ ಹಟ್ಟಿ ಹಟ್ಟಿ.
ಬನ್ನಿ ಹೋಗೋಣ.
ಹೋಗಿ ಹೋಗಿ.
ಇದೆಲ್ಲ ಸಣ್ಣ ಸಣ್ಣದಿದೆಯಲ್ಲ, ಇದೆಲ್ಲ ಏನು?
ಇವಾಗ ಜಾ ನಾಯಿಗಳಿಗೆಲ್ಲ ಊಟ ಹಾಕೋದು ಅವಾಗ.
ಓ, ನಾಯಿಗೆ ಊಟ ಹಾಕದಾ?
ಹಾಂ ಹಾಗೆ ಈ ಥರ.
ಓ, ಇಷ್ಟು ಚಿಕ್ಕದಾ?
ಹಾಂ, ಅವಾಗೆಲ್ಲ ಕಲ್ಲಲ್ಲಿ ಮಾಡಿದ್ದು.
ಓ, ಮಲೆನಾಡು ಭಾಗದಲ್ಲಿ ನಾಯಿಗಳು ಬೇಕಲ್ವಾ?
ಹಾಂ, ಹೌದು ಹೌದು.
ನೀವೆಷ್ಟು ನಾಯಿ ಸಾಕಿದ್ದೀರಾ ಇವಾಗ?
ನಾವು ಟೂ.
ಓ, ಈ ಥರ ಕಿಟಕಿಗಳು ಹೆಣ್ಮಕ್ಳೆಲ್ಲ ಹೊರಗಡೆ ಸಿನಿಮಾದಲ್ಲೆಲ್ಲ ನೋಡ್ತೀವಲ್ಲ, ಕಿಟಕಿಗಳಿಂದ ಈ ಕಡೆ ನೋಡ್ತಾ ಇರ್ತಾರೆ.
ಹಾಂ ಹಾಂ,
ಮಲೆನಾಡು ಮನೆಯಲ್ಲಿ ಕೂತ್ಕೊಂಡು ಹೊರಗಡೆ ಬರ್ದಲೆ ನೋಡಿ, ಅದೇ ಕಿಟಕಿಗಳು. ವಾವ್, ಎಷ್ಟು ಗಿಡಗಳು ಹಾಕಿದ್ದೀರಾ ಸರ್? ಎಷ್ಟು ಜನ ಕೆಲಸ ಮಾಡ್ತಾರೆ ಇವಾಗ?
ಬರ್ತಾರೆ. ಹಬ್ಬ ಅಲ್ಲ ಇವಾಗ, ಹೋಗಿದ್ದಾರೆ ರಜೆ.
ಬನ್ನಿ. ಇವಾಗ ಇಲ್ಲೆಲ್ಲ ಫುಲ್ ರೂಮ್ ಮಾಡ್ಕೊಂಡಿದ್ದೀರಾ ಅಥವಾ ಖಾಲಿ?
ಹಟ್ಟಿ ಹಟ್ಟಿ ದನನೇ ಇಲ್ಲ.
ದನನೇ? ದನ ಇಲ್ಲ, ಹಂಗೆ ಬಿಟ್ಟಿದ್ದೀರಾ ಖಾಲಿ?
ಹಾಂ
ಒಂದು ರೌಂಡ್ ಬಂದಂಗೆ ಆಯ್ತಲ್ಲ ನಾವು ಇವಾಗ.
ಹಾಂ ಹಾಂ
ನಾವಿನ್ನೂ ಒಳಗಡೆ ಎಂಟ್ರಿ ಕೊಟ್ಟಿಲ್ಲ, ಹೊರಗಡೆ ನೋಡ್ಬೋದು. ಪಾಟ್ ಮಾಡಿದ್ದೀರಾ ಇಲ್ಲಿ?
ಹಾಂ.
ಒಂದು ಪಾಟ್ ಮಾಡಿಬಿಟ್ಟಿದ್ದೀರಾ. ವಾವ್, ತವರದೇ ಒಂದು ಪಾಟ್ ಮಾಡಿದಾರೆ ನೋಡಿ. ಹ್ಞೂ, ಇದೇನಿದು?
ಪಿರಂಗಿ ಗುಂಡು.
ಫಿರಂಗಿ ಗುಂಡ ಅಥವಾ ವ್ಯಾಯಾಮ ಮಾಡೋ ಗುಂಡ?
ಇಲ್ಲ ಇಲ್ಲ, ಪಿರಂಗಿ ಪಿರಂಗಿ ಒಳಗಿಟ್ಟು ಇದನ್ನು ಬ್ಲಾಸ್ಟ್ ಮಾಡ್ತಿದ್ರು ಅವಾಗ, ಬ್ರಿಟಿಷರ ಕಾಲದಲ್ಲಿ.
ಅಲ್ಲ, ಇಲ್ಲಿ ನಿಮ್ಮ ಮನೆಗೆ ಸಿಕ್ಕಿದ್ದಾ?
ಎಲ್ಲ ಸಿಕ್ಕಿದ್ದು ಅವಾಗ.
ಓಕೆ ಓಕೆ.
ಸುಮ್ಮನೆ ಶೋಗೆ ಇಟ್ಟಿದ್ದು. ಅದಕ್ಕೆ ಒಳಗೆ ಮದ್ದಾಕಿ ಪಿರಂಗಿ ಒಳಗೆ ಇಡ್ತಿದ್ರು.
ಹಾಂ ಹಾಂ.